ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ 4ನೇ ಅಧ್ಯಾಯದ 39ನೇ ಶ್ಲೋಕನ ಹೇಳ್ಕೊಡ್ತಾ ಇದ್ದೀನಿ. ಹೇಳ್ತೀರಾ ಅಲ್ವಾ? ಶ್ರದ್ಧಾವಾನ್ ಲಭತೆ ಜ್ಞಾನಂ
ಶ್ರದ್ಧಾವಾನ್ ಲಭತೆ ಜ್ಞಾನಂ
ತತ್ಪರಃ ಸಂಯತೇಂದ್ರಿಯಃ
ತತ್ಪರಃ ಸಂಯತೇಂದ್ರಿಯಃ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಅಚಿರೇಣಾಧಿಗಚ್ಛತಿ.
ಅಚಿರೇಣಾಧಿಗಚ್ಛತಿ.
ಶ್ರದ್ಧಾವಾನ್ ಲಭತೆ ಜ್ಞಾನಂ
ಶ್ರದ್ಧಾವಾನ್ ಲಭತೆ ಜ್ಞಾನಂ
ತತ್ಪರಃ ಸಂಯತೇಂದ್ರಿಯಃ
ತತ್ಪರಃ ಸಂಯತೇಂದ್ರಿಯಃ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಅಚಿರೇಣಾಧಿಗಚ್ಛತಿ.
ಅಚಿರೇಣಾಧಿಗಚ್ಛತಿ.
ಶ್ರದ್ಧಾವಾನ್ ಲಭತೆ ಜ್ಞಾನಂ
ಶ್ರದ್ಧಾವಾನ್ ಲಭತೆ ಜ್ಞಾನಂ
ತತ್ಪರಃ ಸಂಯತೇಂದ್ರಿಯಃ
ತತ್ಪರಃ ಸಂಯತೇಂದ್ರಿಯಃ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ
ಅಚಿರೇಣಾಧಿಗಚ್ಛತಿ.
ಅಚಿರೇಣಾಧಿಗಚ್ಛತಿ.
ಏನಪ್ಪ ಈ ಶ್ಲೋಕದ ಅರ್ಥ ಅಂದರೆ, ಶ್ರದ್ಧಾವಾನ್, ಶ್ರದ್ಧಾವಂತನಾದವನು ಅಂದರೆ ಯಾವ ಕೆಲಸ ಮಾಡಬೇಕಾದ್ರೂ ತುಂಬ ಶ್ರದ್ಧೆಯಿಂದ ಮಾಡಬೇಕು. ಆವಾಗ ಮಾತ್ರ ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಯಾವ ಕೆಲಸ ಆದರೂ ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧಾವಂತನಾದವನಿಗೆ ಮಾತ್ರ ಜ್ಞಾನವನ್ನು ಪಡೆಯಲಿಕ್ಕೆ ಸಾಧ್ಯ. ಜ್ಞಾನ ಪಡೆದ ಕೂಡಲೇ ಭಗವಂತನ ಸಾಕ್ಷಾತ್ಕಾರವೆಂಬ ಪರಮಶಾಂತಿಯನ್ನು ಅವನು ಪಡೆದುಕೊಳ್ತಾನೆ. ಯಾವುದೇ ವಿಷಯ ಆಗಲಿ ನೋಡಿ, ನೀವು ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ನಿಮಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ನಿಮಗೆ ಸಂತೋಷ ಆಗೇ ಆಗುತ್ತೆ ಮಕ್ಕಳ ಅಲ್ವಾ? ಓದೋದಿರುತ್ತೆ ಎಕ್ಸಾಮಿಗೆ, ನೀವು ಪಾಠವನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಕಲ್ತ್ಕೊಂಡು ಶ್ರವಣ ಮನನ ಮಾಡಿಕೊಂಡು ಅದನ್ನು ನೀವು ಪರೀಕ್ಷೆಯಲ್ಲಿ ಬರೆದಾಗ ನಿಮಗೆ ಎಂಥ ಒಳ್ಳೆ ಫಲಿತಾಂಶ ಸಿಗುತ್ತೆ. ಅದೇ ಭಗವಂತ ನಿಮಗೆ ಮಕ್ಕಳ, ನಿಮಗೆ ಅದೇ ಭಗವಂತ, ಅದೇ ಪರಮಶಾಂತಿ ನಿಮಗೆ ಸಿಗ್ತಕ್ಕಂಥದ್ದು. ಅದಕ್ಕೆ ಸುಮ್ಮನೆ ಹಿಂದಿನ ದಿನ ಕೂತ್ಕೊಂಡು ಎಲ್ಲ ಕ್ವಶನ್ಸ್ನ ಬೈ ಹಾರ್ಟ್ ಮಾಡ್ಬಿಟ್ಟು ಬರೀತಿರಲ್ಲ, ಅದು ಶ್ರದ್ಧೆ ಅಲ್ಲ. ಅದು ನಿಮಗೆ ಪರಮಶಾಂತಿಯನ್ನು ಕೊಡುವುದಿಲ್ಲ.
ಆ ವರ್ಷದ ಎಕ್ಸಾಮ್ ರಿಸಲ್ಟಿಗೆ ಮಾತ್ರ ಅದು ಬರುತ್ತೆ ಹೊರತು ನಿಮಗೆ ನಾಲೆಡ್ಜ್ ನಿಮಗೆ ಬರೋದಿಲ್ಲ. ನಿಮಗೆ ನಾಲೆಡ್ಜ್, ನಿಮಗೆ ಜ್ಞಾನ ಬರಬೇಕು ಅಂದರೆ ಅಂದಂದಿನ ಪಾಠವನ್ನು ಅಂದಂದೇ ಓದಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಮನನ ಮಾಡ್ಕೋತಾ ಇರಬೇಕು. ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಅದನ್ನು ಹೇಳ್ಕೊಳ್ತಾ ಇದ್ದಾಗ ಅದು ನಿಮಗೆ ಲಾಂಗ್ ಟೈಮ್ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ. ಯಾವತ್ತು ಪ್ರಶ್ನೆ ಕೇಳಿದ್ರು ಯಾವ ವರ್ಷದಲ್ಲಿ ನಿಮ್ಮ ಮಕ್ಕಳಿಗೂ ನೀವು ಪಾಠ ಮಾಡೋಷ್ಟು ನಿಮಗೆ ಮೆಮೊರಿನಲ್ಲಿ ಅದು ಉಳ್ಕೊಂಡಿರುತ್ತೆ. ಅದು ಜ್ಞಾನ. ಆ ಜ್ಞಾನದಿಂದ ನಿಮಗೆ ಶಾಂತಿ ಸಿಗ್ತಕ್ಕಂಥದ್ದು, ಪೀಸ್ ಸಿಗ್ತಕ್ಕಂಥದ್ದು. ಮತ್ತು ಅದರಿಂದ ನಿಮಗೆ ಬಹಳಷ್ಟು ಒಳ್ಳೆಯ ಪರಿಣಾಮಗಳೇ ಆಗುತ್ತೆ. ಇವತ್ತು ಮಕ್ಕಳ ನೀವುಗಳೇ ಹೆಚ್ಚು ಜನ ಏನು ಮಾಡ್ತಾರೆ, ಮೊದಲಿಂದ ಏನೂ ಓದದೆ ಎಲ್ಲ ಟೆಸ್ಟು ಎಕ್ಸಾಮ್ ಟೈಮ್ನಲ್ಲಿ ಕೂತ್ಕೊಂಡು ಬೈಹಾರ್ಟ್ ಮಾಡಿ ಓದಿ ಮುಗಿಸ್ಬಿಟ್ಟು ಕೊಟ್ಬಿಡ್ತೀರಾ, ರಿಸಲ್ಟ್ ಏನೋ ತೊಗೊಂಡ್ಬಿಡ್ತೀರಾ, ಆದರೆ ನಿಮಗೆ ತಲೆಯಲ್ಲಿ ಆ ನಾಲೆಡ್ಜ್ ಅನ್ನತಕ್ಕಂಥದ್ದು ಏನೂ ಇರೋದಿಲ್ಲ. ಹಾಗೆ ಮಾಡದೆ ಯಾರು ಶ್ರದ್ಧೆಯಿಂದ ಪಾಠಗಳನ್ನಾಗಲಿ ಕೆಲಸಗಳನ್ನಾಗಲಿ ಶ್ರದ್ಧೆಯಿಂದ ಮಾಡ್ತಾರೋ ಅವರಿಗೆ ಪರಮಶಾಂತಿ ಸಿಗ್ತಕ್ಕಂಥದ್ದು, ಅವರಿಗೆ ನೆಮ್ಮದಿ ಸಿಗ್ತಕ್ಕಂಥದ್ದು, ಸಂತೋಷ ಸಿಗ್ತಕ್ಕಂಥದ್ದು ಅಂತ. ಶ್ರದ್ಧಾವಂತನಾದವನಿಗೆ ಜ್ಞಾನ ಸಿಕ್ಕೇ ಸಿಗುತ್ತೆ. ಆ ಶ್ರದ್ಧಾವಂತನಾಗಿದ್ದರೂ ಕೂಡ ಗುರುವಿನ ಬಳಿ ಹೋಗಿ ವಿನಯದಿಂದ ವಿದ್ಯೆ ಕಲ್ತ್ಕೊಂಡು ಸಂಯತೇಂದ್ರಿಯನಾಗಿರಬೇಕು. ಅರ್ಥ ಆಯ್ತಲ್ವಾ? ನಾನು ಶ್ರದ್ಧೆಯಿಂದ ನಾನೇ ಓದ್ಕೋತೀನಿ, ನಾನೇ ಮಾಡ್ಕೋತೀನಿ ಅಲ್ಲ, ಒಂದು ಗುರುವಿನಿಂದ, ಸದ್ಗುರುವಿನಿಂದ ಪಾಠವನ್ನು ಕಲ್ತ್ಕೊಂಡು ಸಂಯತೇಂದ್ರಿಯನಾಗಿರಬೇಕು. ಸಂಯತೇಂದ್ರಿಯ ಅಂದ್ರೆ ಏನು ಅರ್ಥ ಅಲ್ಲಿ ಹೇಳಿದ್ದಾರೆ, ಸಂಯತೇಂದ್ರಿಯ ಅಂತ. ಸಂಯತೇಂದ್ರಿಯ ಅಂತಂದ್ರೆ ಏನು ಅಂದರೆ ವಿಷಯ ವಾಸನೆಗಳಿಂದ ಹಿಂದಕ್ಕೆಳೆಯಲ್ಪಟ್ಟಿರುವವನು ಅಂತ. ಅಂದರೆ ಇಂದ್ರಿಯಗಳನ್ನು ಹರಿಬಿಡ್ತಕ್ಕಂಥದ್ದಲ್ಲ, ಇಂದ್ರಿಯಗಳನ್ನು ಎಳೆದಿಟ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ನಿಮಗೆ ಫಲ ಸಿಗುತ್ತೆ. ಮನಸ್ಸನ್ನು ಎಲ್ಲೆಲ್ಲೋ ಹರಿಬಿಡ್ತಕ್ಕಂಥದ್ದು ಮಾಡಿ ನೀವು ಕೆಲಸ ಮಾಡಿದ್ರೆ ಪ್ರಯೋಜನ ಇಲ್ಲ. ಎಲ್ಲವನ್ನ ಆಸೆ, ಬಾಹ್ಯ ಆಕರ್ಷಣೆ ಇವುಗಳನ್ನೆಲ್ಲ ಅದನ್ನೆಲ್ಲ ಬಿಟ್ಟು ನಮ್ಮ ಇಂದ್ರಿಯಗಳನ್ನು ಎಳೆದಿಟ್ಕೊಂಡು ಆನಂತರ ವಿನಯದಿಂದ ವಿದ್ಯೆಯನ್ನು ಕಲ್ತ್ಕೊಂಡು ಮಾಡೋದ್ರಿಂದ ಖಂಡಿತವಾಗಿ ಜ್ಞಾನ ಸಿಕ್ಕೇ ಸಿಗುತ್ತೆ. ಜ್ಞಾನ ಸಿಕ್ಕಿದ್ರೆ ಮೋಕ್ಷ ಗ್ಯಾರಂಟಿ. ಮೋಕ್ಷ ಅಂದರೆ ಪರಮಶಾಂತಿ. ಆದ್ದರಿಂದ ಸರಿಯಾದ ಆತ್ಮಜ್ಞಾನದಿಂದ ಮೋಕ್ಷ ಉಂಟಾಗುತ್ತೆ ಅಂತಕ್ಕಂಥದ್ದನ್ನು ಶಾಸ್ತ್ರಗಳಿಂದಲೂ ಕೂಡ ನಿಶ್ಚಿತವಾಗಿರ್ತಕ್ಕಂಥ ವಿಷಯ. ಅರ್ಥ ಆಯ್ತಾ ಮಕ್ಕಳ? ಈ ಶ್ಲೋಕವನ್ನು ನೀವು ಹೇಳ್ಕೊಳ್ತಾನೇ ಇರಿ, ಖಂಡಿತವಾಗ್ಲೂ ನಿಮಗೆ ಶ್ರದ್ಧೆ, ವಿನಯತೆ, ಜ್ಞಾನದ ಪರಿಪಕ್ವತೆ ಉಂಟಾಗುತ್ತೆ. ನಿಮಗೆ ಓದಬೇಕು, ನಾನು ಚೆನ್ನಾಗಿ ಏನು ಮನನ ಮಾಡ್ಕೊಳ್ಬೇಕು ಅಂತಕ್ಕಂಥ ಬುದ್ಧಿ ಬಂದು ನೀವು ಚೆನ್ನಾಗಿ ಓದೋ ಶ್ರದ್ಧೆಯಿಂದ ವಿನಯದಿಂದ ಪಾಠವನ್ನು ಕಲೀಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಎಲ್ಲ ಒಟ್ಟಿಗೆ ಹೇಳೋಣ ಈ ಶ್ಲೋಕವನ್ನು. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಛತಿ.
ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಛತಿ.
ಶುಭಮಸ್ತು.